SRI GURUCHARITHRAE ADHYAYA ಹದಿಮೂರು. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ಶ್ರೀ ಗುರುಗಳ ಕಥೆಯನ್ನು ಶ್ರದ್ಧೆಯಿಂದ ಕೇಳಿ ಪುಳಕಿತನಾದ ನಾಮಧಾರಕನು, ಸ್ವಾಮಿ, ನಂತರ ಗುರುದೇವರು ಯಾವ ಲೀಲೆಗಳನ್ನು ಮಾಡಿದರೋ ಕೇಳಬೇಕೆಂದಿದೆ, ಹೇಳಿರೆಂದು ಕೇಳಿಕೊಂಡನು. ಸಿದ್ಧನು ಈ ರೀತಿ ಹೇಳಿದನು. ಶ್ರೀ ಗುರುಗಳು ಚಿಕ್ಕಂದಿನಲ್ಲೇ ಮಹಾನುಭಾವನೆಂದು ಕೀರ್ತಿಯನ್ನು ಗಳಿಸಿದ್ದನು. ಹಲವಾರು ಶಿಷ್ಯರನ್ನು ಕರೆದು ಪುಣ್ಯಕ್ಷೇತ್ರಗಳ ದರ್ಶನ ಮಾಡುತ್ತಾ ಕರಂಜಾ ನಗರದಲ್ಲಿ ತಾಯಿ ತಂದೆಯರ ಬಳಿಗೆ ಬಂದರು. ಅವರು ಬಂದುದರಿಂದ ಊರವರೆಲ್ಲ ಹಬ್ಬವನ್ನಾಚರಿಸಿದರು. ತಾಯಿ ತಂದೆಯರ ಸಂತೋಷಕ್ಕೆ ಮೇರೆ ಇಲ್ಲ. ಆಗಲೇ ಅವರ ಮುಖ್ಯ ಶಿಷ್ಯರು ಏಳು ಜನರಿದ್ದರು. ಮಾಧವನು, ಸಿದ್ಧನು, ಬಾಲನು, ಉಪೇಂದ್ರನು, ಜ್ಞಾನಜ್ಯೋತಿ, ಸದಾನಂದನು, ಕೃಷ್ಣನು. ಆ ಊರಿನ ಬ್ರಾಹ್ಮಣರೆಲ್ಲರೂ ಶ್ರೀ ಗುರುಗಳನ್ನು ತಮ್ಮ ತಮ್ಮ ಮನೆಗೆ ಭಿಕ್ಷೆಗೆ ಆಹ್ವಾನಿಸಿದರು. ಅವರ ಬೇಡಿಕೆಯಂತೆ ಒಂದೇ ಸಮಯದಲ್ಲಿ ಒಂದೇ ದಿವಸ ಎಲ್ಲರ ಮನೆಗಳಲ್ಲೂ ಪಾದಪೂಜೆ, ಭಿಕ್ಷೆಯನ್ನು ಸ್ವೀಕರಿಸಿದರು. ಪೂರ್ವಾಶ್ರಮದಲ್ಲಿ ತಾಯಿ ತಂದೆಯರಿಗೆ ಕಾಶಿಯಲ್ಲಿ ಮುಕ್ತಿ ದೊರಕುವುದೆಂದು ಹೇಳಿದರು. ತಮ್ಮಂದಿರನ್ನು ಆಶೀರ್ವದಿಸಿದರು. ತಂಗಿ ರತ್ನಳಿಗೆ ಸ್ತ್ರೀಯರಿಗೆ ಪಾತಿವ್ರತ್ಯ ಧರ್ಮಕ್ಕಿಂತಲೂ ಬೇರೆ ಧರ್ಮವಿಲ್ಲ. ಆದರೂ ಪೂರ್ವ ಜನ್ಮದಲ್ಲಿ ನೀನು ಒಬ್ಬ ಗಂಡ ಹೆಂಡತಿಯರ ಮಧ್ಯ ಜಗಳ ತಂದಿಟ್ಟು ಬೇರೆ ಬೇರೆ ಮಾಡಿದ ಫಲವಾಗಿ ಸ್ವಲ್ಪ ಕಾಲದ ನಂತರ ನಿನ್ನ ಗಂಡನು ನಿನ್ನನ್ನು ಬಿಟ್ಟು ಸನ್ಯಾಸವನ್ನು ಪಡೆಯುವನು. ಒಂದು ಹಸುವನ್ನು ಹೊಡೆದು ಕೊಂದ ಕಾರಣದಿಂದ ಕುಷ್ಠರೋಗ ಉಂಟಾಗುವುದು ಎಂದು ಮುದಿ ವಯಸ್ಸಿನಲ್ಲುಂಟಾಗುವುದೆಂದು ಹೇಳಿದರು. ಆಕೆಯು ಈ ವಿಷಯವನ್ನು ಕೇಳಿ ಗಾಬರಿಗೊಂಡಳು. ಕರ್ಮಗಳೆನ್ನುವುದು ಅನುಭವಿಸದೆ ಕಳೆಯುವುದಿಲ್ಲ. ಧೈರ್ಯದಿಂದ ನೀನು ಆ ಕಷ್ಟ ಬಂದಾಗ ಗಂಧರ್ವಪುರದಲ್ಲಿ ಭೀಮ ಅಮರಜಾ ಸಂಗಮದಲ್ಲಿ ಪಾಪ ವಿನಾಶ ತೀರ್ಥದಲ್ಲಿ ಸ್ನಾನವನ್ನು ಮಾಡಿದರೆ ಎಲ್ಲವೂ ಕಳೆದು ಹೋಗುವುದೆಂದು ಹೇಳಿ ಸಮಾಧಾನಗೊಳಿಸಿದರು. ನಂತರದಲ್ಲಿ ನಾಸಿಕ್ ತ್ರಯಂಬಕಕ್ಕೆ ಬಂದರು. ಗೋದಾವರಿಯ ಜನ್ಮಸ್ಥಾನವಿದು. ಗೌತಮ ಮಹರ್ಷಿ ತಪಸ್ಸು ಮಾಡಿ ಗಂಗೆಯನ್ನು ಪ್ರಾರ್ಥಿಸಲು ಅಲ್ಲಿ ಅವತರಿಸಿದಳೆಂದು ನಮಗೆ ಹೇಳಿದರು. ಅಲ್ಲಿ ಸ್ನಾನವನ್ನು ಮಾಡಿದರೆ ಗೋಹತ್ಯಾ ಪಾತಕವೂ ಕೂಡ ನಶಿಸಿ ಹೋಗುವುದೆಂದು ಹೇಳಿದರು. ಗೋದಾವರಿ ನದಿ ತೀರದಲ್ಲೇ ಯಾತ್ರೆ ಮಾಡುತ್ತಾ ಬಾಸರಾ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಹೊಟ್ಟೆ ನೋವಿನಿಂದ ಒಬ್ಬ ಬ್ರಾಹ್ಮಣನು ಗೋದಾವರಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರಲು ಅವನನ್ನು ರಕ್ಷಿಸಿದರು. ಸಾಯಂದೇವನೆಂಬ ಗ್ರಾಮಾಧಿಕಾರಿಯ ಮನೆಯಲ್ಲಿ ಆತನಿಗೆ ಷಡ್ರಸೋಪೇತವಾದ ಊಟವನ್ನು ಹಾಕಿಸಿ ಉದರಶೂಲೆ ರೋಗವನ್ನು ಬಾಯಿಯಿಂದಲೇ ನಿವಾರಿಸಿದರು. ಸಾಯಂದೇವನಿಗೆ ಈ ಪ್ರಕ್ರಿಯೆಯನ್ನು ನೋಡಿ ಬೆಟ್ಟದಷ್ಟು ಧೈರ್ಯ ಉಂಟಾಯಿತು. ತನ್ನ ಕೈಯಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿದ ಸದ್ಗುರುವು ಸಾಕ್ಷಾತ್ ತ್ರಿಮೂರ್ತಿ ಸ್ವರೂಪನೆಂಬ ನಂಬಿಕೆ ಉಂಟಾಯಿತೆಂದು ಸಿದ್ಧನು ಹೇಳಿದನು. ಇಲ್ಲಿಗೆ ಹದಿಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.